ಅದು ಕಾಲ್ ಬಂತು ಅಂದರೆ ಕಿನ್ನರಿ ಮಾಡ್ತಿರುವಾಗ, ಈ ಥರ ನಾವು ಏನೋ ಪ್ರೊಡಕ್ಷನ್ ಹೌಸಿಂದ ಕಾಲ್ ಮಾಡ್ತಾ ಇದ್ದೀವಿ, ನಮ್ಮದೊಂದು ಹೊಸ ಸೀರಿಯಲ್ ಶುರು ಆಗ್ತಾ ಇದೆ, ಬರ್ತೀರಾ ಮಾಡ್ತೀರಾ ಅಂತ.
ಹ್ಮ್. ಹ್ಮ್.
So yeah, you tend to attract new things ಅಲ್ವಾ? So it's a new language, ಹೊಸದಾಗಿ ಭಾಷೆ ಕಲಿಬೋದು, ಬೇರೆ ಕಡೆ ಹೋಗಿ ಕೆಲಸ ಮಾಡೋದೊಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ, why not ಅಂತ ಅಂದ್ಬಿಟ್ಟು ಸರಿ ಓಕೆ ಅಂದ್ಬಿಟ್ಟು ಹೋಗಿ ಲುಕ್ ಟೆಸ್ಟ್ ಎಲ್ಲ ಆಯಿತು.
yeah! ಹ್ಮ್.
ಅದಾದಮೇಲೆ ಯಾ, ಅವ್ರಿಗೆ ಬೇಕಾಗಿದ್ದು ಕ್ಯಾರೆಕ್ಟರು ನನ್ನಲ್ಲಿತ್ತು, ಆ ಒಂದು ಇನ್ನೋಸೆಂಟ್ ಹಳ್ಳಿ ಹುಡುಗಿ.
<laughs> ಹ್ಮ್.
ಸೊ ಯಾ, ಅಲ್ಲಿಂದ ಶುರು ಆಗಿದ್ದು. ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಯಾಕಂದರೆ ಭಾಷೆ ಹೊಸ ಭಾಷೆ, ಹೊಸ ಜನ, ಅವರದ್ದೇ ಬೇರೆ ರೀತಿ ಕಲ್ಚರ್, ಆಮೇಲೆ ಅವ್ರ ಊಟ ಎಲ್ಲ ಬೇರೆ ಬೇರೆ.
ಯಾಹ್!
ಲೈಕ್ ಫುಡ್ ಅಂತ ಬಂದಾಗ ನಾನು ತುಂಬ, ನನಗೆ ಫುಡ್ ವಿಷಯದಲ್ಲಿ ನಾನು ತುಂಬ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ.
ಯಾಹ್! <laughs>
ಸೊ ಅವ್ರ ಫುಡ್ಡು ಕೂಡ ತುಂಬ interesting food. So serial experience wise ಕೂಡ ಸ್ವಲ್ಪ ಬೇರೆ ಥರನೇ ಇತ್ತು. ಅಂದರೆ ಒಂದು ಸ್ವಲ್ಪ ರಿಚ್ ಆಗಿ ಇಲ್ಲಿ ನಾವು ಸೀರಿಯಲ್ ಹೆಂಗೆ ನೋಡ್ತೀವಿ ಅದಕ್ಕಿಂತ ಒಂದು, because industry ಬೇರೆ ಅಲ್ವಾ, ಸೊ ಅಲ್ಲಿ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಚೇಂಜಸ್. ಸೊ ಯಾ, ಅದೊಂದು ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿತ್ತು.
ಯಾಹ್! ಅದಾದ್ಮೇಲೆ ಅನದರ್ ಬ್ಯಾಕ್ ಟು ಬ್ಯಾಕ್ ನೀವು ತೆಲುಗು ಪ್ರಾಜೆಕ್ಟ್ ಮಾಡ್ತೀರಾ?
ಇಲ್ಲ, ಅದಾದ್ಮೇಲೆ ನಾನು biggboss ಬರ್ತೀನಿ.
Bigg Boss. Yeah!
Biggboss ಬಂದಾದಮೇಲೆ ಲಾಕ್ಡೌನ್ ಆಗುತ್ತೆ, ಅನ್ಫಾರ್ಚುನೇಟ್.
<laughs>
ಅದಾದಮೇಲೆ ಇನ್ನೇನು ಶುರು ಮಾಡಿದ್ವಿ, ಆವಾಗ ನನಗೆ ಇಕ್ಕಟ್ ಮೂವಿ ಬರುತ್ತೆ.
Movie. Yeah!
Like first lockdown ಆದಮೇಲೆ, ಸೆಕೆಂಡ್ ಲಾಕ್ಡೌನ್, ಹಾಂ ಯಾ, ಫಸ್ಟ್ ಲಾಕ್ಡೌನ್ ಆದಮೇಲೆ ನನಗೆ ಇಕ್ಕಟ್ ಮೂವಿ ಬಗ್ಗೆ ಬರುತ್ತೆ.
Yeah!
So ಇಕ್ಕಟ್ ಮೂವಿ ಆಡಿಷನ್ ಕೊಡ್ತೀನಿ, ನಾನು ಊರಲ್ಲಿ ಇರ್ತೀನಿ ಅವಾಗ, ಇಕ್ಕಟ್ದು ಆಡಿಷನ್ ಕೊಡ್ತೀನಿ, ನನ್ನ ಅಜ್ಜಿ ಎಲ್ಲ ಹೆಲ್ಪ್ ಮಾಡ್ತಾರೆ.
<chuckles>
ಸೊ ಅವಾಗ ನಮ್ಮ ಡೈರೆಕ್ಟರ್ಸ್ಗೆ ಅದು ತುಂಬ ಇಷ್ಟ ಆಯಿತು, ಯಾಕಂತಂದರೆ it was so natural. ಆ ಕ್ಯಾರೆಕ್ಟರ್ ಹೆಂಗಿತ್ತು, ಅವಳು ಕೂಡ ಜಾನ್ವಿ ಅನ್ನೋ ಕ್ಯಾರೆಕ್ಟರ್ ಕೂಡ ಅವಳು ಹಳ್ಳಿ ಹುಡುಗಿ ಆಗಿರ್ತಾಳೆ, ಇಲ್ಲಿ ಬಂದು ಮದುವೆ ಆಗ್ಬಿಟ್ಟು ಸಿಟಿಲಿ ಇರ್ತಾಳೆ.
ಹ್ಮ್.
ಸೊ ಅಲ್ಲಿ ನಾನು ಆಡಿಷನ್ ಮಾಡುವಾಗ, ನಾನು ಊರಲ್ವಾ, ಈ ಕಡೆಯಿಂದ ಒಂದು ಕೋಳಿ ಕೂಗಿದ್ರೆ ಈ ಕಡೆಯಿಂದ ಇನ್ನೊಂದ್ಸಲ ಎಮ್ಮೆ ಕೂಗುತ್ತೆ, ಒಂದ್ಸಲ ದನ ಕೂಗುತ್ತೆ.
<laughs>
ಸೊ ಯಾವ ಟೇಕಲ್ಲೂ ಕ್ಲೀನ್ ಆಗಿರ್ಲಿಲ್ಲ, ಎಲ್ಲದ್ರಲ್ಲೂ ಯಾವ್ದೋ ಒಬ್ಬೊಬ್ಬರದಾದ್ರೂ ಮಾಡ್ತಿದ್ರು, I'm ಯಾರ್ I'm ಯಾರ್ ಅಂತ ಅನ್ಕೊಂಡು. ಸೊ ನಾನು ಸರಿ ಅಂದ್ಬಿಟ್ಟು ಅದನ್ನೇ ಕಳಿಸಿದ್ದೆ ಕೂಡ, ಒಂದ್ 2-3 ವಿಡಿಯೋ ಯಾವ್ದಾಗಿತ್ತು ಅದು.
ಯಾಹ್! ಹ್ಮ್.
ಸೊ ಅವ್ರಿಗೆ ಅದು ಆ ನ್ಯಾಚುರಾಲಿಟಿ ತುಂಬ ಇಷ್ಟ ಆಯಿತು.
<chuckles>
It was so natural, ನೀವು ವಿತ್ ಯಾ ಫಿಲ್ಟರೇ ಇರಲಿಲ್ಲ, ಕಂಪ್ಲೀಟ್ ಪ್ಯಾಕೇಜ್ನ ಕೊಟ್ರಿ ಅಂತ.
ಯಾಹ್! ಫಿಲ್ಟರೇ ಇರ್ಲಿಲ್ಲ. <laughs>
ಸೊ ಯಾ, ಅಲ್ಲಿಂದ ಅದು ಇಕ್ಕಟ್ ಒಂದು ಸೆಲೆಕ್ಷನ್ ಆಯಿತು. ಮತ್ತೆ ಬ್ಯಾಂಗ್ಳೂರಿಗೆ ಬಂದಾದಮೇಲೆ ಇಕ್ಕಟ್ ಸಿನಿಮಾನ ಮಾಡಿದ್ವಿ.
ಹ್ಮ್.
ಸೊ ಯಾ, ಅಲ್ಲಿಂದ ಸಿನಿಮಾ ಅನ್ನೋದು ಜರ್ನಿ ಶುರುವಾಗಿದ್ದು.
ಯಾಹ್!
ಅದಾದ್ಮೇಲೆ ಸೆಕೆಂಡ್ ಲಾಕ್ಡೌನ್ ಅನೌನ್ಸ್ ಆಯಿತು. ಅವಾಗ I mean I felt like okay, Telugu serial ಮತ್ತೆ ಆಪರ್ಚುನಿಟಿ ಬಂತು ನನಗೆ.
ಹ್ಮ್.
ಮನೇಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು I think it's better you go, do something, work something.
ಹ್ಮ್.
ಕೆಲವೊಂದು ಸತಿ ನಾವು ಅನ್ಕೊಂತೀವಿ, ಓಕೆ ನಾನು ಇವಾಗ ಸಿನಿಮಾ ಮಾಡಿದ್ದೀನಿ, ಶೂಟ್ ಮಾಡಿದ್ದೀನಿ, ನಾನು ರಿಲೀಸ್ ಆಗಿಲ್ಲ, ಸೊ ನಾನು ಓಕೆ ಸಿನಿಮಾದಲ್ಲೇ ಮಾಡ್ತೀನಿ, ಅಂತ ಹಂಗೆ ಅನ್ಕೊಂಡಿದ್ರೆ ಬಹುಶಃ ಆ ಒಂದು ಟೈಮಲ್ಲಿ ಕೆಲಸ ಮಾಡೋದು ಸಿಗ್ತಿರ್ಲಿಲ್ಲ.
ಹ್ಮ್, ಹ್ಮ್, ಹ್ಮ್.
ಸೊ ಕೆಲಸ ಇದ್ದಾಗ, ಆಪರ್ಚುನಿಟಿ ಬಂದಾಗ, ಟೈಮ್ ಇದ್ದಾಗ ಮಾಡಿಬಿಡ್ಬೇಕು.
ಹ್ಮ್.
ದುಡ್ಡು ಬರ್ತಿದ್ಯಾ, ಕೆಲಸ ಇದೆಯಾ, ಬ್ಯುಸಿಯಾಗಿದೆಯಾ ಅನ್ನೋದಾಗ.
ಹ್ಮ್.
ಸೊ ಸುಮ್ಮನೆ ಕೂತ್ಕೊಳ್ಳೋ ಬದಲು ನೋ ಪಾಯಿಂಟ್. ಸೊ ಮತ್ತೆ ತೆಲುಗು ಸೀರಿಯಲ್ ಬಂತು.
ಹ್ಮ್.
ಸೊ ಅತ್ತಾರಿಂಟ್ಲು ಅಕ್ಕ ಚೆಲ್ಲಿಲು ಅಂತ.
ಹ್ಮ್.
ಸೊ ತೆಲುಗು ಸೀರಿಯಲ್ ಮತ್ತೆ ಮಾಡಿದೆ. ಸೊ ಅಲ್ಲಿಗೆ ಸೀರಿಯಲ್ ಅನ್ನೋದು ಅದಾದಮೇಲೆ ಸೆಕೆಂಡ್ ಲಾಕ್ಡೌನ್ ಎಲ್ಲ ಆಯಿತು. ಸೊ ಅಲ್ಲಿಗೆ serial, that was my last serial.